ಕತಿ ಒಂದು ಕೇಳರಿ ಕುಂತ ಸೌಚೇತ.
ಕತಿ ಒಂದು ಕೇಳರೆ ಕುಂತ ಸೌಚಿತ.
ಶಿವನ ಪೂಜೆ ಮಾಡುತ್ತಿದ್ರು ಕೈಲಾಸದಲ್ಲಿ ನಿತ್ಯ. ನಗರಿ ಪಟ್ಟಣದಲ್ಲಿ ಇದ್ದ ನಾರಾಯಣ ಹೋಗುತ್ತಿದ್ದ ರೋಜಾನ ಶಿವನ ಪೂಜೆ ಮಾಡ್ತಾನ ಸದಾ ಹೊತ್ತ. ಶಿವನ ಪೂಜೆ ಮಾಡ್ತಾನ ಸದಾ ಹೊತ್ತ. ಇದಾರಂತೆ ಪೂಜೆ ಮಾಡ್ತಿದ್ದ ಬ್ರಹ್ಮನಾಥ. ಶಿವನ ಪೂಜೆ ಮಾಡ್ತೀರಿ ಬರು ಕಲ್ತ ಶಿವನ ಇಚ್ಛೆಯಂತ.
ಶಿವನ ಪೂಜೆ ಮಾಡ್ತೀರಿ ಬರು ಕಲ್ತ ಶಿವನ ಇಚ್ಛೆಯದಂತ.
ಒಂದು ದಿನ ಪೂಜೆ ಮಾಡ್ತಿದ್ದ ಬ್ರಹ್ಮನ ತಾನೇ ಮೊದಲಿಂತ.
ಒಂದು ದಿನ ಪೂಜೆ ಮಾಡ್ತಿದ್ದ ಬ್ರಹ್ಮನ ತಾನೇ ಮೊದಲಿಂತ.
ಶೀತಳ ಬಿಂದಿಗೆ ಗಂಗಾ ಜಲನೆ ಮಲಿಂತ. ಕರ್ಕಿ ಪತ್ರಿಕ ಮಾಡದುವ ಎರ್ಸ್ಯಾನ ದೀಪ ಧೂಪ ಬೆಳಗ್ಯಾನ ಪರಮಾತ್ಮ ಮೆಚ್ಚಾನ ಅವನಿಗೆ ಹೊಲ್ತ. ಪರಮಾತ್ಮ ಮೆಚ್ಚಾನ ಅವನಿಗೆ ಹೊಲ್ತ. ಅಷ್ಟರಲ್ಲಿ ನಾರಾಯಣ ಹೋಗ್ಯಾನ ಅದೇ ಹೊತ್ತ. ಪೂಜೆ ನೋಡಿ ಮೌನ ಆಗಿ ನಿಂತ ಕಲ್ಪನೆ ಹುಟ್ಟಿತ.
ಪೂಜೆ ನೋಡಿ ಮೌನ ಆಗಿ ನಿಂತ ಕಲ್ಪನೆ ಹುಟ್ಟಿತ.
ಬ್ರಹ್ಮನ ಪೂಜೆ ಕೆಡಸಿ ಮಾಡ್ತಾನ ಮಾತ ಕಪಟಲಿಂತ.
ಬ್ರಾಹ್ಮಣ ಪೂಜೆ ಕೆಡಿಸಿ ಮಾಡ್ತಾನ ಮಾತ ಕಪಟಲಿಂತ.
ಬೋಳೆನಾಥ ಸಿಟ್ಟಿಗೆ ದಬೈಕೋತ ಪೂಜೆ ಕೆಡಸಿ ಮಾಡಿದಲ್ಲೋ ಗಾತಾಕ ಆಗಲಿಲ್ಲೋ ಸ್ವಾರ್ಥಾಕ ದೋಸೆ ಮಾಡಿ ನರಕಾಕ ಬಿದ್ದಿ ಅಂತ. ದೋಸೆ ಮಾಡಿ ನರಕಾಕ ಬಿದ್ದಿ ಅಂತ ಶಿವನಿಗೆ ಹೇಳ್ತಾನೋ ತಿರಗಿ ಮಾತ. ಬಂಜಿ ಪೂಜೆ ಒಪ್ಪೇತೇನ್ರಿ ಸಾಕ್ಷೇತ ಬುಲ್ತಾಪ ಹೇಳ್ಯಾನೋ ಗುಪ್ತ.
ಬಂಜಿ ಪೂಜೆ ಒಪ್ಪಿತೇನ್ರಿ ಸಾಕ್ಷೇತ ಭೂತಪ ಹೇಳನ ಕುಂತ.
ಈ ಮಾತಿಗೂ ಒಪ್ಪುವುದಿಲ್ಲಂತ ಅಂತನ ಸಾಕ್ಷೇತ.
ಈ ಮಾತಿಗೊಪ್ಪುವುದಿಲ್ಲಂತ ಅಂತನ ಸಾಕ್ಷೇತ.
ನಿನ್ನ ದೋಷ ನೀನೆ ಗಳಿಬೇಕಂತ ನಾರಾಯಣ ಅಂತನ ದೋಸೆ ಹಂಗ ಗಳಿಯಾಲಿ, ಜನ್ಮ ನಂದು ಸುಡಾಲಿ, ತಪ್ಪು ಮಾಡಿನಿ ಶಿವನಲ್ಲಿ ಆಯ್ತೋ ವ್ಯರ್ಥ, ತಪ್ಪು ಮಾಡಿನಿ ಶಿವನಲ್ಲಿ ಆಯ್ತೋ ವ್ಯರ್ಥ. ಇದು ಒಮ್ಮೆ ಕ್ಷಮಿಸರಿ ಭಗವಂತ, ನಂದೆನ ಕಳಕೊಂಡಿನಿ ಬೀಸ್ತಾ ಯಾರದೇನು ವೈತ.
ನಂದೆ ನಾನು ಕಳಕೊಂಡಿನಿ ಬ್ರೀಸ್ತಾ ಯಾರದೇನು ವೈತ.
ಮಾಡಿದಂತ ದೋಸೆ ಹ್ಯಾಂಗ ಗಳಿಯಲಂತ ಹೇಳರಿ ನಾಥ.
ಮಾಡಿದಂತ ದೋಷ ಹೆಂಗ ಗಳಿಯಲಂತ ಹೇಳರಿ ನಾಥ.
ನಾರಂದಗ ಹೇಳುತ್ತನ ಸಾಕ್ಷೇತ, ನಿನ್ನ ದೋಷ ಕಳಿಬೇಕಾದಾರ ಕಾಶಿಗೋಗು ಜರೂರ, ಶೀತಳ ಜಲ ತಂದು ನೀರ, ಪೂಜಾ ಮಾಡೋ ನಿರಂಕಾರ ದಿನ ನಿತ್ಯ, ಪೂಜಾ ಮಾಡೋ ನಿರಂಕಾರ ದಿನ ನಿತ್ಯ, ಅಭಿಷೇಕ ಮಾಡೋ ಜನ್ಮ ಆಗುವುದು ಸ್ವಾರ್ಥ. ಆಶೀರ್ವಾದ ಕ್ವಾಟನ ಹೋಗಂತ ಏನಿಲ್ಲ ಇದರ ವಾರ್ತ.
ಆಶೀರ್ವಾದ ಕೊಟ್ಟನ ಹೋಗ್ರಂತ ಏನಿಲ್ಲ ಇದರ ವರುತ.
ನಾರಾಯಣ ಅಂತನ ಪೂಜೆವು ನಿತ್ಯ ಯಾರ ಮಾಡ್ಬೇಕಂತ.
ನಾರಾಯಣ ಅಂತನ ಪೂಜೆ ಹೂ ನಿತ್ಯ ಯಾರು ಮಾಡ್ಬೇಕಂತ.
ಬ್ರಹ್ಮದೇವನ ಒಪ್ಪಿಸಿ ನೀ ಹೋಗಂತ. ನಾರಾಯಣ ಬ್ರಹ್ಮದೇವ ಹೇಳ್ತಾನ, ಕಾಶಿಗೆ ಹೋಗಿ ಬರತಾನ, ಪೂಜೆ ಮಾಡ್ರಿ ಶಿವನ ಮಾವ ಅಂತ, ಪೂಜೆ ಮಾಡ್ರಿ ಶಿವನ ಮಾವ ಅಂತ. ಈ ಬಾರಿಗೆ ಶಾಂತಿ ಮಾಡ್ಯನ ಸಾಕ್ಷೇತ, ನಾರಾಯಣ ಕಾಶಿಗೆ ಹೋಗ್ಯಾನ ಭಕ್ತ ಬ್ರಹ್ಮ ಪೂಜೆಗೆ ನಿಂತ.
ನಾರಾಯಣ ಕಾಶಿಗೋಗ್ಯಾನ ಭಕ್ತ ಬ್ರಹ್ಮ ಪೂಜೆಗೆ ನಿಂತ.
ಶಿವನ ಪೂಜೆ ಮಾಡಿ ಬಂದು ಬ್ರಹ್ಮನಾಥ ಮಂದಿರದಲ್ಲಿ ಕುಂತ.
ಶಿವನ ಪೂಜೆ ಮಾಡಿ ಬಂದ ಬ್ರಹ್ಮನಾಥ ಮಂದಿರದಲ್ಲಿ ಕುಂತ.
ಬಂಜಿ ಮಾತು ಕೇಳಿ ಮುಖ ಮಾಡಿತ, ಸೂರಮದೇವಿ ಕೇಳ್ತಳ ಏನ ಕಾರಣ ಹೇಳಬೇಕ್ರಿ ನಮ್ಮಾನ. ಬ್ರಹ್ಮದೇವ ಹೇಳ್ತಾನ ಆಗಿದಂತ, ಬ್ರಹ್ಮದೇವ ಹೇಳ್ತಾನ ಆಗಿದಂತ, ನಿಮ್ಮ ಅಣ್ಣ ಶಿವನಿಗೆ ಹೇಳ್ಯಾನ ಮಾತ, ಬಂಜಿ ಪೂಜೆ ಒಪ್ಪುವುದಿಲ್ಲಂತ ಶಿವನಿಗೆ ಹೇಳನ ಕೂತಂತ. ಬ
ಬಂಜಿ ಪೂಜೆ ಒಪ್ಪುವುದಿಲ್ಲಂತ ಶಿವನಿಗೆಳನ ಕೂತಂತ.
ಸುರಮದೇವಿ ಕೇಳಳ ಪುರುಷನ ಮಾತ ಆಗ್ಯಾಳ ಸುಸ್ತ.
ಸೂರಮದೇವಿ ಕೇಳ ಪುರುಷನ ಮಾತ ಆಗ್ಯಾಳ ಸುಸ್ತ.
ಬಜಿ ಮಾತು ಕೇಳಿ ಬಾಣ ಬಡ್ದಂಗೈತ. ನಮ್ಮ ಜನ್ಮ ಹುಟ್ಟಿ ಆಗಿಲ್ಲ ಸ್ವಾರ್ಥಾಕ ಶಿವನಿಗೆ ಕೇಳಬೇಕ, ಫಲ ಸಂತನ ಪಡಿಬೇಕ ಶಿವಲಿಂತ, ಫಲ ಸಂತನ ಪಡಿಬೇಕ ಶಿವನಲಿಂತ. ಬ್ರಹ್ಮದೇವ ಹೇಳ್ತಾಳ ಪತಿವಾರ್ತ, ಆಶೀರ್ವಾದ ಮಾಡ್ಯಾನ ಬ್ರಹ್ಮನಾಥ ಹೋಗ್ಯಾಳ ಆ ದೇವತ.
ಆಶೀರ್ವಾದ ಮಾಡ್ಯಾನ ಬ್ರಹ್ಮನಾಥ ಹೋಗ್ಯಾಳ ಅದೇವತ.
ಕೈಲಾಸದಲ್ಲಿ ಸಭಾನ್ಯಾರದೀತ ದೇವತರ ಮಾತ.
ಆ ಕೈಲಾಸದಲ್ಲಿ ಸಭ ನಡೆದೀತ ದೇವತರ ಮಾತ.
ಶಿವಾಸನ ಮ್ಯಾಲೆ ಕುಂತಿದ ಸಾಕ್ಷೇತ ಸುರಮದೇವಿ ಹೋಗಳಾದೆ ಟೈಮಿಗೆ ಪರಮಾತ್ಮಗ ಶಿರಬಾಗಿ ಪದ ಎಳೆದು ಕಾಲಿಗೆ ಅಳಕೋತ, ಪದ ಎಳೆದು ಕಾಲಿಗೆ ಅಳಕೋತ. ಬಂಜಿತನ ಬಯಲು ಮಾಡು ಸ್ವಾಮಿ ದತ್ತ, ಭೂಮಿ ಮ್ಯಾಲ ಭಾರ ಆಗಿನಿ ವ್ಯರ್ಥ ಕರಿತಾರೋ ಬಂಜಿ ಅಂತ.
ಭೂಮಿ ಮ್ಯಾಲ ಬಾರ ಆಗಿ ವ್ಯರ್ಥ ಕರಿತಾರು ಬಂಜಿ ಅಂತ.
ಶಿವನ ಮನಸ್ಸಿಗೆ ಅಂತ ಕರುಣ ಬಂತ ತೋಗೋ ಫಲ ಸಂತ.
ಶಿವನ ಮನಸ್ಸಿಗಂತ ಕರುಣೆ ಬಂತ ತಗೋ ಫಲ ಸಂತ.
ಸುರಮದೇವಿ ಅಂತಳ ಒಪ್ಪದಿಲ್ಲಂತ, ಹುಟ್ಟಿ ಸಾಯುವ ಫಲ ಒಪ್ಪದಿಲ್ಲಂತ. ಸೂರ್ಯಚಂದ್ರರಿರುವರೆಗೂ ಇರಬೇಕು, ಜಗದ್ಗುರು ಆಗಬೇಕು, ರುದ್ರಾವತಾರ ತಾಳಬೇಕು ಭಗವಂತ, ರುದ್ರಾವತಾರ ತಾಳಬೇಕು ಭಗವಂತ. ಈ ಮಾತಿಗೆ ಒಪ್ಪಿಕೊಟ್ಟನ ಫಲ ಸಂತ, ಆಶೀರ್ವಾದ ಮಾಡ್ಯಾನ ಹೋಗಂತ ಇಟ್ಟು ತಲೆ ಮೇಲೆ ಹಸ್ತ.
ಆಶೀರ್ವಾದ ಮಾಡ್ಯನ ಹೋಗಂತ ಇಟ್ಟು ತಲೆ ಮ್ಯಾಲ ಹಸ್ತ.
ಸ್ವಾಮಿ ಕೊಟ್ಟ ಆಧಾರ ಕುಶಿಲಿಂತ ಸತಿಪತಿ ವಾರ್ತ.
ಸ್ವಾಮಿ ಕೊಟ್ಟ ಆಧಾರ ಕುಶಿಲಿಂತ ಸತಿಪತಿ ವಾರ್ತ.
ರವಿವಾರ ದಿನ ಇತು ಒಂದೋತ, ಸ್ವಾಮಿ ಕೊಟ್ಟ ಆಧಾರ ಪಾಲಿಸಿ ಹಾಲಿನೊಳಗ ಕಾಲಿಸಿ ಭಕ್ತಿಲಿಂದೆ ಸಲ್ಲಿಸಿ ಏಕಾಂತ, ಭಕ್ತಿಲಿಂದೆ ಸಲ್ಲಿಸಿ ಏಕಾಂತ, ಬಂಜಿತನಲಿಂದೆ ದೊರಿತು ಮೂತ. ಅದೇ ಸೆರಗ ನಿಂತೀತ ಬಲಿಯಾಗಳ ಕುಶಿಲಿಂತ.
ಅದೇ ಶರಗು ನಿಂತೀತ ಬಲಿಯಾಗಳ ಕುಶಿಲಿಂತ.
ಸೂರಮದೇವಿ ಮುಖ ಚಂದ್ರಮನಂತ ಕಳಿ ಬಂದೀತ.
ಸೂರಮದೇವಿ ಮುಖ ಚಂದ್ರಮನಂತ ಕಳಿ ಬಂದೀತ.
ಒಂಬತ್ತು ತಿಂಗಳ ದಿನ ತುಂಬಿತ, ನವಮಾಸ ತುಂಬಿ ಅಡದಳ ಸುಂದರ ಹುಟ್ಟ್ಯಾನಪ್ಪ ವರಪುತ್ರ ಸೂರ್ಯಚಂದ್ರ ಪ್ರಕಾರ ಹೊಳಿತೀತ, ಸೂರ್ಯಚಂದ್ರ ಪ್ರಕಾರ ಹೊಳಿತೀತ. ಐದು ದಿನಕ ಐದೇಸಿ ಮಾಡ್ಯಾರೋ ಕಲ್ತ, ಮಗನ ಭವಿಷ್ಯ ಕೇಳಬೇಕಂತ ಮಾಡ್ಯಾಳೋ ನೇಮಸ್ತ.
ಮಗನ ಭವಿಷ್ಯ ಕೇಳಬೇಕಂತ ಮಾಡ್ಯಾಳು ನೇಮಸ್ತ.
ತನ್ನ ಅಣ್ಣ ಕರುಸ್ಯಾಳು ಯಾತಾರ್ಥ ಒಳ್ಳೆ ಸುಭಾವಾರ್ಥ.
ತನ್ನ ಅಣ್ಣ ಕರುಷಳ ಯಾತಾರ್ಥ ಒಳ್ಳೆ ಶುಭವಾರ್ಥ.
ಅಣ್ಣ ಬಂದನೆಂದು ಅಗಳ ಕುಸಿಲಿಂತ, ಕಂಬಳಿ ಹಾಕಿ ಕುಂತಾರ ಅಣ್ಣ ತಂಗಿ ಶಿಸ್ತ. ಮಗನ ಭವಿಷ್ಯ ಸರಿಯಾಗಿ ನೋಡಣ್ಣ, ಸೂತಕ ಪತ್ರ ಬರೆಯಣ್ಣ, ಪಂಚಾಂಗ ತೆಗೆದು ನೋಡಣ್ಣ ವಿಚಾರಲಿಂತ, ಪಂಚಾಂಗ ತೆಗೆದು ನೋಡಣ್ಣ ವಿಚಾರಲಿಂತ. ತಂಗಿ ಮ್ಯಾಲ ಅಣ್ಣನ ಕಪಟವೀತ, ಮನಸ್ಸಿನಾಗ ನಾಕೋತ ಅರಕಿ ನಂದು ಆಗಿ ಬಂತ.
ಮನಸ್ಸಿನಾಗ ನಾಕೋತ ಅರಕಿ ನಂದು ಆಗಿ ಬಂತ.
ಪಂಚಾಂಗದೊಳಗ ಜಗದ್ಗುರು ಆಗುವನಂತ ಭವಿಷ್ಯ ಬರದೀತ.
ಪಂಚಾಂಗದೊಳಗ ಜಗತ್ ಗುರು ಆಗುವನಂತ ಭವಿಷ್ಯ ಆಗುದಾತ.
ರುದ್ರ ಅವತಾರ ಬೀರೇಶ ನಾಮವು ಈತ, ಹಡಿ ಬರದಿತ್ತು ಇಂಥ ಮಗನಿಗೆ, ಅಮಸಿ ಗ್ರಾಣ ಒತ್ತಿಗೆ, ಕೆಟ್ಟ ದಿನದ ಟೈಮಿಗೆ ಹುಟ್ಟ್ಯಾನಂತ, ಕೆಟ್ಟ ದಿನದ ಟೈಮಿಗೆ ಹುಟ್ಟ್ಯಾನಂತ, ಸುಳ್ಳು ಭವಿಷ್ಯ ಹೇಳ್ಯಾನ ಹಿಂಗಂತ, ಕೂಸಿಗೆ ಬೈದು ಅರಣ್ಯದಲ್ಲಿ ಬಿಡಬೇಕಂತ ಬುಲ್ತಪ ಹೇಳ್ಯಾನ ಮಾಸ್ತ.
ಕೂಸಿಗೆ ಒಯ್ದು ಅರಣ್ಯದಾಗ ಬಿಡಬೇಕಂತ ಬುಲ್ತಪ್ಪ ಹೇಳನ ಮಾತ.
ಸುರಂ ದೇವಿಗೆ ಕಾಡುವ ವಾತ ಕೇಳಿ ಅಣ್ಣನ ಮಾತ.
ಸುರಾಮ್ ದೇವಿಗೆ ಕಾಡುವ ವಾತ ಕೇಳಿ ಅಣ್ಣನ ಮಾತ.
ವಚನ ಕೊಟ್ಟಾಳು ಅಣ್ಣಗ ಕೂಸಿ ವೈರಂತ, ಲಘು ಮಾಡಿ ಹೋಗ್ಯಾನ ನಗರಿ ಪಟ್ಟಾಣ, ದೈತ್ಯರಿಗೆ ತಿಳಿಸ್ಯಾನ ಅರಣ ಕೊಯ್ದು ಕೂಸಿ ಹೊಡೆದು ಬಾರಂತ, ಅರಣ ಕೊಯ್ದು ಕೂಸಿನ ಹೊಡೆದು ಬಾರಂತ, ಉಂಗಾರ ಬಂಗಾರ ಕೊಡುವೇನು ಬೇಡಿದಂತ, ಒಪ್ಪಿಕೊಂಡು ಹೋಗ್ಯಾರ ತೂರಂತ ಸುರಮದೇವಿ ಮುಂದೆ ನಿಂತ.
ಒಪ್ಪಿಕೊಂಡು ಹೋಗ್ಯಾರ ತೂರಂತ
ಸುರಮದೇವಿ ಮುಂದೆ ನಿಂತ.
ಸುರಮದೇವಿ ದುಃಖ ಮಾಡುತ್ತಾ ಕುಂತಳು ಸುಸ್ತ.
ಸುರಮದೇವಿ ದುಃಖ ಮಾಡುತ್ತಾ ಕುಂತಳ ಸುಸ್ತ.
ತಾಯಿ ಕೂಸಿಗೆ ಕೂಡಾರಿ ಒಯ್ತೀವಿ ಅಂತ ಹೊರಗ ತಂದು ಇಟ್ಟಳ ಕೂಸಿನ ತೊಟ್ಟಾಲ, ಪಂಚ ಅಮೃತ ಬಟ್ಟಾಲ, ಕಣ್ಣೀರು ಕೇವಾಲ ಉದಾರೋಸ್ತ, ಕಣ್ಣೀರು ಕೇವಾಲ ಉದಾರೋಸ್ತ, ದೈತ್ಯರಿಗೆ ವೈರಿ ಅಂದಳ ಕೊಟ್ಟಳ ಮಾತ, ಕೂಸಿನ ತೊಟ್ಟಲ ದೈತ್ಯರಿಗೆ ಹೇಳಲ್ದ್ವೈತ ಎಂತ ಶಿವನ ತಂತ.
ಕೂಸಿನ ತೊಟ್ಟಲ ದೈತರಿಗೆಳದೆ ವೈತ ಎಂತ ಶಿವನ ದಾತ.
ಗುರುವಿಗೆ ನೆನಸಿ ಹಚ್ಚಳಸ್ತ ವೈದರೋ ವಾತ.
ಗುರುವಿಗೆ ನೆನಸಿ ಆಚಾರೋ ಅಸ್ತ ವೈದರು ದಾತ.
ಕಾಡು ರುದ್ರ ಭೂಮಿ ನಂದನವನ ಈತ, ಕಾಡು ರುದ್ರ ಭೂಮಿ ನಂದನವನ ಈತ ಏಳು ಸ್ಯಾರೋ ಸೋತ.
ಕಾಡು ಭೂಮಿ ರುದ್ರನಂದನ ಈತ ಇಳಿಸ್ಯಾರೋ ಸೋತ.
ಅನ್ನ ನೀರು ನೀರಂತೆ ಆಗ್ಯಾರೋ ಸುಸ್ತ, ತೊಟ್ಟಿಲದಲ್ಲಿ ಸ್ವಲ್ಪ ಅನ್ನ ಕಂಡೀತು ಉಂಡರ ಅಮೃತ ಆಗರ ಮನಶಾಂತ ಕುಸಿಲಿಂತ, ಆಗರ ಮನಶಾಂತ ಕುಸಿಲಿಂತ. ಬಂಡಿ ಅನ್ನ ಉಂಡರಾಗಿಲ್ಲ ಇಷ್ಟು ಶಾಂತ, ಕುಸಿಗಿ ಹೊಡಿವದು ಬ್ಯಾಡಂತ ಮನಸ್ಸು ಬದಲಾಯಿತ.
ಕೂಸಿಗಿ ಒಡಿವದು ಬ್ಯಾಡಂತ ಮನಸ್ಸು ಬದಲು ಆಯಿತ.
ಶಂಕರ ಪಾರ್ವತಿ ಕುಂತು ಶಾಂತ ಮಾತಾಡೋತ,
ಶಂಕರ ಪಾರ್ವತಿ ಕುಂತು ಶಾಂತ ಮಾತಾಡುತ್ತ.
ಈ ಕೂಸು ಅಳವದು ಕಿವಿಯಲ್ಲಿ ಬೀತ, ಲಘು ಮಾಡಿ ಬಂದರ ಅಲ್ಲಿಗೆ ಎತ್ತಿಕೊಂಡರ ಕೂಸಿಗೆ ಕಾಂಚಲ ಗಿಡದ ಮರವಿಗೆ ತೊಟ್ಟಲು ಕಟ್ಟ್ಯಾರ ಶಿಸ್ತ, ಕಾಂಚಲ ಗಿಡದ ಮರವಿಗೆ ತೊಟ್ಟಲು ಕಟ್ಟ್ಯಾರ ಶಿಸ್ತ. ಕಾಂಚಲ ಗಿಡ ಮೊದಲೇ ಒಣಗಿದಿತ್ತ, ಗಿಡ ಚಿಗರಿಟೀತ ಎಂತ ಶಿವನ ಕರಮಾತ.
ಗಿಡ ಚಿಗರಿಟ್ಟಿತ ಎಂತ ಶಿವನ ಕರ ಮಾತ.
ಗಿಡದ ತುದಿಯಲ್ಲಿ ಅಮೃತ ತುಂಬೆರ ಬಂದ ಬಾಸ್ತ,
ಗಿಡದ ತುದಿಯಲ್ಲಿ ಅಮೃತ ತುಂಬೆರ ಬಂದ ಬಸ್ತ.
ಹನಿ ಹನಿ ಕೂಸಿನ ಬೈದಗ ಬೀಳತೀತ, ತೊಟ್ಟಲ ಕಟ್ಟಿ ಜೋಗುಳ ಆಡ್ಯಾರ ಬೀಲಿಂಗಯ್ಯ ಸಾರ, ನಾಮಕರಣ ಮಾಡ್ಯಾರ ಸಾಕ್ಷೇತ, ನಾಮಕರಣ ಮಾಡ್ಯಾರ ಸಾಕ್ಷೇತ. ಜಗದ್ಗುರು ಆಗಪ್ಪ ಹಾಲ ಮಾತ, ಇಟ್ಟು ತಲೆ ಮ್ಯಾಲೆ ಹಸ್ತ ಮಾಯವಾಗ್ಯಾರ ಗೋಪ್ತ.
ಎಟ್ಟು ತಲಿ ಮ್ಯಾಲ ಅಸ್ತ ಮಾಯವಾಗ್ಯಾರೆ ಗುಪ್ತ.
ಚಿಂಚಲಿ ಎಂಬ ಪಟ್ಟಣವೀತಾಯ ಸರಾಯಿತ,
ಚುಂಚಲಿ ಅಂಬ ಪಟ್ಟಣವೀತ ಹೆಸರಾಗೀತ.
ಅಲ್ಲಿ ಅಕ್ಕಮ್ಮ ಮಾಯ ಮಾಯಿ ತರಾಲ ಮಾತ, ಹಿಂದಿ ನಡೆದು ಬಂತು ಅವರ ಪದಾರ್ಥ, ಕುರಿಗಳು ಸಲವೂತ ಅಡವಿ ಮ್ಯಾಲ ಮೈಸೂತ ತಿರಗೂತ, ಅಡವಿ ಮ್ಯಾಲ ಮೈಸೂತ ತಿರಗೂತ. ನಂದ್ಯಾನವನಕ ಹೋಗ್ಯಾರ ಕುರಿ ಮೈಸೂತ, ಕೂಸಿನ ಧ್ವನಿ ಅವರ ಕಿವಿಯಲ್ಲಿ ಬೀತ, ನೋಡಿ ಆಗ್ಯಾರ ಐರಾತ.
ಕೂಸಿನ ದನಿ ಅವರ ಕಿವ್ಯಾಗ ಬೀತ ನೋಡಿ ಆಗ್ಯಾರ ಐರಾತ.
ಕೂಸಿನ ರೂಪ ತಳ ತಳ ಒಳಿತೀತ ತರಿ ಪಾಲಿಂತ.
ಕೂಸಿನ ರೂಪ ತಳ ತಳ ಒಳಿತೀತ ತರಿ ಪಲಿಂತ.
ಕೂಸಿಗೆ ಬೆಳೆಸ್ಯಾರ ಅಕ್ಕ ತಂಗಿ ಬರಕಲ್ತ. ಹಾಲ ಕುಡದು ಬೀರಲಿಂಗ ಬೆಳೆದಾನ, ಗೆಳೆಯರ ಸರಿ ಆಡ್ತಾನ, ಚೆಂಡಿನ ಆಟ ಆಡ್ಯಾನ ಹಾಕಿ ಶರತ. ಚೆಂಡಿನ ಆಟ ಆಡ್ಯಾನ ಹಾಕಿ ಶರತ. ಲಿಂಗ ಕರಿ ಬಸಪ್ಪ ಬಂದನ ಓತ್ತ. ಬೀರಲಿಂಗ ಚೆಂಡು ಹೊಡೆದನ ಸಿಟ್ಟಿಲಿಂತ. ಪೆಟ್ಟು ಬಡಿದು ಬಸಪ್ಪ ಬಿದ್ದನೋ ಸಾತ, ಪ್ರಾಣವಂಟು ಐತ.
ಪೆಟ್ಟು ಬಡದು ಬಸಪ್ಪ ಬಿದ್ದನ ಸಾತ ಪ್ರಾಣವಂಟು ವೈತ.
ಗಬರಾಸಿ ಹುಡುಗರು ಗೆರ ಓಡುತ್ತ ಅಂಜಿ ನಡಗೂತ.
ಗಬರಾಸಿ ಹುಡುಗರು ಓಡು ಓಡುತ್ತ ಹಂಜಿ ನಡುಗೂತ.
ಬೀರಣ ಮನ್ಯಾಗ ಮಲಗ್ಯಾನ ಮಾಯ ಮಗಿಲ್ಲ ಗೊತ್ತ. ಸತ್ತ ಹೆಣಕ ಮನಿ ಮುಂದ ಹಾಕ್ಯಾರ, ಬೀರಣ ಎಲ್ಲೆನ ಅಂತಾರ, ಮಾಯಮಗ ಬೈತಾರ ಬಲ್ಲಂಗ ನಿಂತ. ಮಾಯಮಗ ಬೈತಾರ ಬಲ್ಲಂಗ ನಿಂತ. ಮಾಯಮ್ಮ ಗಾಬರಾಗಿ ನಿಂತ. ಏನು ಮಾಡಿದೆಲ್ಲೋಗಾತ ಎಂತ ಯಾಳ ಬಂತ.
ಏನು ಮಾಡಿದಲ್ಲೋಗಾತ ಎಂತ ವೇಳೆ ಬಂತ.
ಬೀರಲಿಂಗ ಜಳಕ ಮಾಡಿ ಮಾಡಿಲಿಂತ ಹೊರಗ ಬಂದು ನಿಂತ.
ಬೀರಲಿಂಗ ಜಳಕ ಮಾಡಿ ಮಾಡಿಲಿಂತ ಹೊರಗ ಬಂದು ನಿಂತ.
ಪಟ್ಟ ಬಂಡಾರ ಹಾಕಿ ರಂಗ ಏರಿ ನಿಂತ. ಬಾಸಪ್ಪಗ ಪಟ್ಟದೊಳಗ ಮಲಗಿಸಿ ಬಂಡರ ಮೈಗಿ ಲೇಪಿಸಿ ಜಪ ಮಣಿ ಜಪಿಸಿ ಓದ್ಯಾನೋ ಮಂತ್ರ. ಜಪ ಮಣಿ ಜಪಿಸಿ ಓದ್ಯಾನೋ ಮಂತ್ರ. ಗುರವಿಗೆ ನೆನಸಿ ಅಂದನೋ ಏಳಂತ. ತಿರುವೆನ ನಾಗಬೇತ ಬಾಸಪ್ಪ ಎದ್ದು ಕುಂತ.
ತಿರುವೆನ ನಾಗ ಬ್ಯಾತ ಬಾಸಪ್ಪ ಎದ್ದು ಕುಂತ.
ತಾಯಿ ತಂದಿ ಮನ ಖುಷಿ ಆಯಿತ ಸ್ವಾಮಿ ದಾತ.
ತಾಯಿ ತಂದೆಗೆ ಮನ ಖುಷಿ ಆಯಿತ ಸ್ವಾಮಿ ದಾತ.
ಬೀರಲಿಂಗನ ಪಾದ ಹಿಡ್ದರ ಶರಣಂತ.
ನಿಮ್ಮ ಮೈಮ ಇಲ್ಲ ಸ್ವಾಮಿ ಗುರಾತ ತಿಳಿಲಿಲ್ಲ ನಿಮ್ಮ ಅಂತ ತಪ್ಪು ಆಗ್ಯದ ಸರ್ವಾತ ಸಾಕ್ಷೇತ, ತಪ್ಪು ಆಗ್ಯದ ಸರ್ವಾತ ಸಾಕ್ಷೇತ. ಮಾಯಮ್ಮ ತಾಯಿ ಮನ ಖುಷಿಯಾಯಿತ್ರ ಆಶೀರ್ವಾದ ಮಾಡನ ಹೋಗಂತ ಎಂತ ಶಿವನ ತಂತ.
ಆಶೀರ್ವಾದ ಮಾಡ್ಯನ ಹೋಗಂತ ಎಂತ ಶಿವನ ತಂತ.
ಕೊಂಡಂಪಳ್ಳಿ ದೇಶಕ್ಕೆ ಸೂತಾಯ ಸರಾಯಿತ.
ಕೊಂಡಂಪಳ್ಳಿ ದೇಶಕ್ಕೆ ಸೂತಾಯ ಸರಾಯಿತ.
ಅಲ್ಲಿ ರಾವಣ ಸೈಬ ಶರಣ ಸತ್ಯವಂತ. ಜಗ ನೋಡಿ ನಾನು ದಾನ ರೋಡಿಗೆ ಹೆಸರಾಗ್ಯನ ನಾಡಿಗೆ ಮತಿ ಕೊಟ್ಟನ ಹುಡುಗಾರಿಗೆ ಹಾಡಂತ, ಮತಿ ಕೊಟ್ಟನ ಹುಡುಗಾರಿಗೆ ಹಾಡಂತ. ಬಸವರಾಜ ಪೂಜಾರಿ ಬರದನ ರೀವಾಯ್ತ. ಕೇಳಿ ಜನ ತೆಲಿಯ ತುಗ್ಯಾರೋ ಕುಂತ, ಹೌದು ಹೌದು ಅಂತ.
ಕೇಳಿದ ಜನ ತೆಲಿಯ ತೋಗ್ಯಾರ ಕುಂತ, ಹೌದು ಹೌದು ಅಂತ.